ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಇತಿಹಾಸದಲ್ಲಿ ಹಳೆಯ ಪ್ರಶ್ನೆ ಪತ್ರಿಕೆಗಳ ವಿವರಣೆಯನ್ನು ತಿಳ್ಕೊಳ್ಳುವ. ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಯಾವ ರೀತಿ ಪ್ರಶ್ನೆಗಳು ಬಂದಿದೆ, ಎಷ್ಟು ಅಂಕಕ್ಕೆ ಪ್ರಶ್ನೆಯನ್ನು ಬಂದಿದೆ ಅಂತ ನೋಡ್ತಾ ಹೋಗುವ. ಈಗಾಗಲೇ ನಾವು ಮುಖ್ಯವಾಗಿರುವಂತಹ ಪ್ರಶ್ನೆಗಳು ಯಾವುದು, ಐದು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ, ಹತ್ತು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ, ಹಾಗೆ ಐ ಹದಿನೈದು ಅಂಕಕ್ಕೆ ಯಾವುದೆಲ್ಲ ಪ್ರಶ್ನೆಗಳು ಬಂದಿದೆ ಎನ್ನುವುದರ ಬಗ್ಗೆ ನಾವು ಈಗಾಗಲೇ ವಿಡಿಯೋದಲ್ಲಿ ತಿಳ್ಕೊಂಡಿದ್ದೇವೆ. ಹಳೆಯ ವಿಡಿಯೋವನ್ನು ನೋಡ್ಕೊಳ್ಳಿ, ಅದರಲ್ಲಿ ನಾನು ಅದನ್ನು ಸಂಪೂರ್ಣವಾಗಿ ತಿಳಿಸಿದ್ದೇನೆ. ಇವತ್ತು ಹಳೆಯ ಪ್ರಶ್ನೆ ಪತ್ರಿಕೆ, ಇದು ಈಗ ಎರಡು ಸಾವಿರದ ಇಪ್ಪತ್ತ ಮೂರರ ಹಳೆಯ ಪ್ರಶ್ನೆ ಪತ್ರಿಕೆ ಪ್ರಥಮ ಬಿ ಎ ಇತಿಹಾಸದಲ್ಲಿ ಬರುವಂತಹ ಪ್ರಶ್ನೆಯನ್ನು ನೋಡುವ. ಮೊದಲಿಗೆ ಐದು ಅಂಕದ ಪ್ರಶ್ನೆಗಳು ಬಂದಿರುವಂಥದ್ದು. ನವಶಿಲಾಯುಗ, ಎರಡು ಸಾಮವೇದ, ಮೂರು ಮಹಾಜನಪದಗಳು, ನಾಲ್ಕು ಮಂಗೋಲ್ ಆಕ್ರಮಣ, ಐದು ರಾಮಾನುಜಾಚಾರ್ಯರು, ಆರು ತಲಕಾಡು. ವಿಭಾಗ ಬಿಯಲ್ಲಿ ಹತ್ತು ಅಂಕದ ಪ್ರಶ್ನೆಗಳಿರುವಂಥದ್ದು. ಹತ್ತು ಅಂಕದ ಪ್ರಶ್ನೆಗಳಲ್ಲಿ ಅವರು ಐದು ಪ್ರಶ್ನೆಗಳನ್ನು ಕೊಡ್ತಾರೆ. ಅದರಲ್ಲಿ ನಾವು ಮೂರು ಪ್ರಶ್ನೆಗೆ ಉತ್ತರವನ್ನು ಬರೀಬೇಕಾಗ್ತದೆ. ಪ್ರತಿಯೊಂದು ಪ್ರಶ್ನೆಗೂ ಹತ್ತು ಅಂಕಗಳು. ಆಳುವರ ಕೊಡುಗೆಗಳನ್ನು ವಿವರಿಸಿ, ಅಶೋಕನ ಧರ್ಮ ಮತ್ತು ಕಲ್ಯಾಣ ರಾಜ್ಯದ ಪರಿಕಲ್ಪನೆಯನ್ನು ಪರೀಕ್ಷಿಸಿ, ರಜಪೂತರ ಸಾಂಸ್ಕೃತಿಕ ಕೊಡುಗೆಗಳನ್ನು ಚರ್ಚಿಸಿ, ಮೂರನೇ ಗೋವಿಂದನ ಸೈನಿಕ ಸಾಧನೆಗಳನ್ನು ವರ್ಣಿಸಿ, ಕಲೆ ಮತ್ತು ವಾಸ್ತುಶಿಲ್ಪ ಕ್ಷೇತ್ರದಲ್ಲಿ ಚೋಳರ ಕೊಡುಗೆಗಳನ್ನು ಸ್ಪಷ್ಟಪಡಿಸಿ. ಇವಿಷ್ಟು ಹತ್ತು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇನ್ನು ಹದಿನೈದು ಅಂಕದ ಪ್ರಶ್ನೆ. ಹದಿನೈದು ಅಂಕದ ಪ್ರಶ್ನೆಯಲ್ಲಿ ಅವರು ನಾಲ್ಕು ಪ್ರಶ್ನೆಯನ್ನು ಕೊಟ್ಟಿರ್ತಾರೆ. ನಾವು ಎರಡು ಪ್ರಶ್ನೆಗೆ ಉತ್ತರವನ್ನು ಬರೀಬೇಕು. ಒಂದು, ಕುತುಬ್ ಕುತುಬ್ ಉದ್ ಬಿನ್ ದಿನ್ ಐಬಕ್ಕರವರ ಜೀವನ ಸಾಧನೆಗಳನ್ನು ಚರ್ಚಿಸಿ. ಎರಡು, ಮಹಮ್ಮದ್ ಬಿನ್ ತುಗ್ಲಕರ ವ್ಯಕ್ತಿತ್ವದ ಬಗ್ಗೆ ಟಿಪ್ಪಣಿ ಬರೆಯಿರಿ. ಮೂರು, ವೇದಕಾಲದ ಸಾಮಾಜಿಕ ಆರ್ಥಿಕ ಜೀವನವನ್ನು ಚರ್ಚಿಸಿ. ನಾಲ್ಕು, ಕ್ರಿಸ್ತಪೂರ್ವ ಆರನೇ ಶತಮಾನದಲ್ಲಿ ಹೊಸ ಧರ್ಮಗಳ ಉದಯಕ್ಕೆ ಕಾರಣವಾದಂತಹ ಅಂಶಗಳನ್ನು ವಿಶ್ಲೇಷಿಸಿ. ಇವಿಷ್ಟು ಹದಿನೈದು ಅಂಕಕ್ಕೆ ಬಂದಿರುವಂಥ ಪ್ರಶ್ನೆ. ಎರಡಕ್ಕೆ ನಾವು ಉತ್ತರವನ್ನು ಬರೀಬೇಕಾಗ್ತದೆ. ಇದರಲ್ಲಿ ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನಾವು ನೋಡಿದರೆ ನನ್ನಲ್ಲಿ ಕೆಲವೊಂದು ಪ್ರಶ್ನೆ ಪತ್ರಿಕೆಗಳು ಮಾತ್ರ ಇರುವಂಥದ್ದು, ಅಂದರೆ ಒಂದೊಂದು ಪ್ರತಿ, ಕೆಲವೊಂದರಲ್ಲಿ ಮಾತ್ರ ಎರಡು ಪ್ರಶ್ನೆ ಪತ್ರಿಕೆ ಇರುವಂಥದ್ದು. ಇನ್ನು ನಿಮಗೆ ಇನ್ನಷ್ಟು ಹಳೆಯ ಪ್ರಶ್ನೆ ಪತ್ರಿಕೆಗಳು ಬೇಕು ಅಂದರೆ ಗೂಗಲಲ್ಲಿ ಸರ್ಚ್ ಮಾಡ್ಕೊಳ್ಳಿ, K S O U old question papers ಅಂತ ಹಾಕಿದರೆ ನಿಮಗೆ ಬರ್ತದೆ. ಯಾರೆಲ್ಲ ಕೆ ಎಸ್ ಒ ಯುನಲ್ಲಿ ಅಭ್ಯಾಸ ಮಾಡ್ತಾ ಇದ್ದೀರೋ ಅವರಿಗೆ ಅದರಲ್ಲಿ ಸಂಪೂರ್ಣವಾದ ಅನೇಕ ವರ್ಷಗಳ ಹಳೆಯ ಪ್ರಶ್ನೆ ಪತ್ರಿಕೆಗಳು ಸಿಗ್ತದೆ. ಹಾಗೆ ನೀವು ಬಿ ಎಯನ್ನು ಮಾಡ್ತಾಯಿದ್ರೆ ನೀವು ಕೂಡ ನಿಮ್ಮ ಯೂನಿವರ್ಸಿಟಿಯ ಹೆಸರನ್ನು ಹಾಕಿ ನೀವು old question paper ಅಂತ ಹಾಕಿದರೆ ನಿಮಗೂ ಕೂಡ ಅದರಲ್ಲಿ ಎಲ್ಲ ವಿಷಯಗಳು ಸಿಗ್ತದೆ. ಈಗ ಬಿ ಎ ಅಭ್ಯಾಸವನ್ನು ಮಾಡ್ತಾ ಇರುವಂಥವರು ಪುಸ್ತಕಗಳು ಬೇರೆ ಬೇರೆ ಇರ್ಬೋದು, ಆದರೆ ಬಿ ಎ ಅಂತ ಅಭ್ಯಾಸ ಮಾಡ್ತಾ ಇರುವಾಗ ದೂರ ಶಿಕ್ಷಣ ಕೂಡ ಆಗಿರ್ಬೋದು, ಅಥವಾ ನೀವು ಬಿ ಎ ಅನ್ನೋ ಕೋರ್ಸ್ ಬೇರೆ ಬೇರೆ ಯೂನಿವರ್ಸಿಟಿಯಲ್ಲಿ ಮಾಡ್ತಾಯಿದ್ರು ಕೂಡ ವಿಷಯಗಳೆಲ್ಲ ಇರ್ತದೆ, ಅದೇ ವಿಷಯಗಳಿರ್ತದೆ, ಸ್ವಲ್ಪ ಅದಲು ಬದಲು ಮಾಡಿರ್ತಾರೆ ಅಷ್ಟೇ ವಿನಃ ಎಲ್ಲ ಪಾಠಗಳೆಲ್ಲ ಅದೇ ಪಾಠಗಳೆಲ್ಲ ಇರ್ತದೆ. ಈಗ ವೇದಗಳ ಕಾಲಗಳಿರುವಂಥದ್ದು, ರಾಮಾನುಜಾಚಾರ್ಯರ ಬಗ್ಗೆ, ಶಂಕರಾಚಾರ್ಯರ ಬಗ್ಗೆ, ಸ ಭಕ್ತಿಪಂಥಗಳು, ಇದೆಲ್ಲ ಕೂಡ ಪ್ರತಿಯೊಂದು ಬಿ ಎ ಡಿಗ್ರಿಯಲ್ಲಿ ಇರುವಂತಹ ವಿಷಯಗಳು. ಆದರೆ ಪಾಠಗಳಲ್ಲಿ ವ್ಯತ್ಯಾಸಗಳಿರ್ತದೆ ಹೊರತು ವಿಷಯಗಳು ಅದೇ ಇರ್ತದೆ. ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ಓದ್ಕೊಂಡ್ರೆ ನಮಗೆ ಆದಷ್ಟು ಸುಲಭವಾಗಿ ಬೇಗ ಓದ್ಕೊಳ್ಳಿಕ್ಕಾಗ್ತದೆ, ಹಾಗೆ ನೆನಪಲ್ಲಿ ಉಳಿಲಿಕ್ಕೂ ಕೂಡ ಸಹಾಯ ಆಗ್ತದೆ. ಇದು ಎರಡು ಸಾವಿರದ ಇಪ್ಪತ್ತ ಮೂರರ ಪ್ರಶ್ನೆ ಪತ್ರಿಕೆ. ಈಗ ಮತ್ತೊಂದು ಇತಿಹಾಸದ ಪ್ರಶ್ನೆ ಪತ್ರಿಕೆ ಎರಡು ಸಾವಿರದ ಇಪ್ಪತ್ತೆರಡರ ಪ್ರಶ್ನೆ ಪತ್ರಿಕೆ ಇದೆ. ಇದರಲ್ಲಿ ಬಂದಿರುವಂಥ ಐದು ಅಂಕದ ಪ್ರಶ್ನೆ, ಋಗ್ವೇದದ ರಾಜಕೀಯ ವ್ಯವಸ್ಥೆ, ಹರ್ಷವರ್ಧನ, ರಾಮಾನುಜಾಚಾರ್ಯರು, ನಾಯನಾರರು, ಇಬ್ರಾಹಿಂ ಲೋಧಿ, ಸೂಫಿ ಪಂಥ. ನೀವಿಲ್ಲಿ ನೋಡಿರ್ಬೋದು, ರಾಮಾನುಜಾಚಾರ್ಯರ ಬಗ್ಗೆ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲೂ ಕೂಡ ಕೇಳಿದ್ದಾರೆ, ಎರಡು ಸಾವಿರದ ಇಪ್ಪತ್ತೆರಡರಲ್ಲೂ ಕೂಡ ಕೇಳಿದ್ದಾರೆ. ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಅವರು ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಅದೇ ರಾಮಾನುಜಾಚಾರ್ಯರ ಬಗ್ಗೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಐದು ಅಂಕಕ್ಕೆ ಕೇಳಿದ್ದಾರೆ. ಇಲ್ಲಿ ಇಲ್ಲಿ ಕೂಡ ಐದು ಅಂಕಕ್ಕೆ ಕೇಳಿರುವಂಥದ್ದು ನೋಡಿ, ರಾಮಾನುಜಾಚಾರ್ಯರು ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಕೂಡ ಐದು ಅಂಕಕ್ಕೆ ಕೇಳಿರುವಂಥದ್ದು, ಐದು ಅಂಕಕ್ಕೆ ಕೇಳಿದ್ದಾರೆ. ಇಲ್ಲಿ ಕೂಡ ಐದು ಅಂಕಕ್ಕೆ ಕೇಳಿದ್ದಾರೆ, ಸೂಫಿ ಪಂಥದ ಬಗ್ಗೆ ಕೇಳಿದ್ದಾರೆ. ಕೆಲವೊಂದು ಪ್ರಶ್ನೆಯನ್ನು ಅವ್ರು ಏನು ಮಾಡ್ತಾರೆ ಅಂತ ಹೇಳಿದರೆ ಐದು ಅಂಕದ್ದನ್ನು ಹತ್ತು ಅಂಕಕ್ಕೆ, ಹತ್ತು ಅಂಕದ್ದನ್ನು ಐದು ಅಂಕಕ್ಕೆ ಬದಲಾವಣೆಗಳನ್ನು ಮಾಡ್ತಾರೆ ವಿನಃ ಹೆಚ್ಚಾಗಿ ಅದೇ ಪ್ರಶ್ನೆಗಳಿರುವಂಥದ್ದು ನೀವು ಕಾಣ್ಬೋದು. ಹತ್ತು ಅಂಕದ ಪ್ರಶ್ನೆಗಳು: ಸಿಂಧೂ ಕಣಿವೆ ನಾಗರಿಕತೆಯ ನಗರ ಯೋಜನೆಯನ್ನು ವಿವರಿಸಿ, ನಳಂದ ವಿಶ್ವವಿದ್ಯಾನಿಲಯ ಕುರಿತು ಟಿಪ್ಪಣಿ ಬರೆಯಿರಿ, ಗೌತಮಿಪುತ್ರ ಶಾತಕರ್ಣಿಯ ಸಾಧನೆಗಳನ್ನು ಚರ್ಚಿಸಿ, ಚೋಳರ ರಾಜಕೀಯ ವ್ಯವಸ್ಥೆಯನ್ನು ಚರ್ಚಿಸಿ, ಅಲ್ಲಾವುದ್ದೀನ್ ಖಿಲ್ಜಿ ಆರ್ಥಿಕ ಸುಧಾರಣೆಗಳನ್ನು ವಿಶ್ಲೇಷಿಸಿ. ಇನ್ನು ವಿಭಾಗ ಸಿ ಹದಿನೈದು ಅಂಕಕ್ಕೆ ಬಂದಿರುವಂಥ ಪ್ರಶ್ನೆ, ಗೌತಮ ಬುದ್ಧನ ಜೀವನ ಮತ್ತು ಬೋಧನೆಗಳನ್ನು ವಿವರಿಸಿ, ಅಶೋಕನ ಧಾರ್ಮಿಕ ನೀತಿಯನ್ನು ಚರ್ಚಿಸಿ, ಬಸವೇಶ್ವರರ ಸಾಮಾಜಿಕ ಧಾರ್ಮಿಕ ಸುಧಾರಣೆಗಳನ್ನು ವಿವರಿಸಿ, ಬಸವೇಶ್ವರರು ಅಂದರೆ ಬಸವಣ್ಣನವರು, ಫಿರೋಜ್ ಶಾ ತುಗ್ಲಕ್ನ ಆಡಳಿತ ಸುಧಾರಣೆಗಳನ್ನು ವಿವರಿಸಿ ಅಂತ ಹದಿನೈದು ಅಂಕಕ್ಕೆ ಕೇಳಿದ್ದಾರೆ. ಇನ್ನು ನೀವು ಇನ್ನಷ್ಟು ಹಳೆಯ ಪ್ರಶ್ನೆ ಪತ್ರಿಕೆಗಳು, ಸಾಧಾರಣ ಒಂದು ಮೂರು ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ನೋಡ್ಕೊಳ್ಬೋದು. ಅದಕ್ಕಿಂತ ಹಿಂದಿನ ಪ್ರಶ್ನೆ ಪತ್ರಿಕೆಗಳು ಬೇಡ. ಆದರೆ ಒಂದು ಮೂರು ವರ್ಷ, ಈಗ ಎರಡು ಸಾವಿರದ ಇಪ್ಪತ್ತೈದು ಅಂತಾದರೆ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಪ್ರಶ್ನೆ ಪತ್ರಿಕೆ, ಎರಡು ಸಾವಿರದ ಇಪ್ಪತ್ತ ಮೂರದ್ದು, ಎರಡು ಸಾವಿರದ ಇಪ್ಪತ್ತೆರಡರಲ್ಲೂ ವರ್ಷದಲ್ಲಿ ಎರಡು ಬಾರಿ ಬಿ ಎ ಪರೀಕ್ಷೆಗಳಾಗುವುದರಿಂದ ನೀವೇನು ಮಾಡಬೇಕು, ಎರಡು ವರ್ಷದ್ದು ಕೂಡ ಈಗ ಕೆ ಎಸ್ ಒ ಯುನಲ್ಲಿ ಒಂದು ಸೆಪ್ಟೆಂಬರ್ ಅಕ್ಟೋಬರ್ನಲ್ಲಿ ಪರೀಕ್ಷೆಗಳಾಗ್ತದೆ, ಮತ್ತೊಂದು ಏಪ್ರಿಲ್ ಮೇ ಅಥವಾ ಮೇ ಜೂನಲ್ಲಿ ಪರೀಕ್ಷೆ, ಏಪ್ರಿಲ್ ಮಾರ್ಚ್ ಏಪ್ರಿಲಲ್ಲಿ ಪರೀಕ್ಷೆಗಳಾಗುವಂಥದ್ದು. ಎರಡು ಪರೀಕ್ಷೆಗಳಿರೋದ್ರಿಂದ ಎರಡು ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳು ಕೂಡ ನೀವು ಗೂಗಲಲ್ಲಿ ಸರ್ಚ್ ಮಾಡಿದರೆ ಅಲ್ಲಿ ಸಿಗ್ತದೆ. ವರ್ಷದಲ್ಲಿ ಎರಡು ಬಾರಿ ಕೂಡ ಅವರು ಯಾವ ರೀತಿಯ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ ಅಂತ ನೋಡಿಕೊಂಡು ನಾನಿಲ್ಲಿ ಗುರುತನ್ನು ಹಾಕ್ಕೊಂಡಿರುವಂಥದ್ದು. ಇದು ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಸಾಧಾರಣ ಮೂರು ವರ್ಷದ ಪ್ರಶ್ನೆ ಪತ್ರಿಕೆಗಳಿಂದ ಬರುವಂಥ ಬಂದಿರುವಂತಹ ಪ್ರಶ್ನೆಗಳನ್ನು ನಾನಿಲ್ಲಿ ಗುರುತನ್ನು ಹಾಕ್ಕೊಂಡಿರುವಂಥದ್ದು, ಹಾಗೆ ನಿಮಗೆ ಅದನ್ನು ವಿವರಿಸಿರುವಂಥದ್ದು. ನೀವು ಕೂಡ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡ್ಕೊಳ್ಳಿ. ಇದರಲ್ಲಿ ನಾನು ತಿಳಿಸದಂಥದ್ದು ಅಥವಾ ವಿವರಿಸಲು ಸಾಧ್ಯವಾಗದಂಥದ್ದು ನೀವು ಕೂಡ ನೋಡ್ಕೊಳ್ಳಿ. ಅದನ್ನು ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರುವಂತಹ ಪ್ರಶ್ನೆಗಳನ್ನು ಹುಡುಕಿ ಅದನ್ನು ನೀವು ಓದ್ಕೊಳ್ಳಿ.
ಅದರ ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲಿಯಿರಿ ಸ್ನೇಹಿತರೆ. ನೀವು ಪಾಯಿಂಟ್ಸನ್ನು ಸರಿಯಾಗಿ ಕಲಿತ್ರೆ ನಿಮಗೆ ಅದರ ಯಾವ ರೀತಿ ಕೂಡ ನಿಮಗೆ ವಿವರಿಸ್ತಾ ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಅದರಲ್ಲಿ ನಾವು ಸಾಧಾರಣವಾಗಿ ಹದಿನೈದು ಅಂಕದ ಪ್ರಶ್ನೆ, ಹತ್ತು ಅಂಕದ ಪ್ರಶ್ನೆಗಳನ್ನು ಕಲಿತುಕೊಂಡ್ರೆ ಐದು ಅಂಕದ ಪ್ರಶ್ನೆ ಕೂಡ ಬರೀಲಿಕ್ಕೆ ಏನು ಕಷ್ಟ ಆಗೋದಿಲ್ಲ. ಒಂದು ವೇಳೆ ನಿಮಗೆ ಈ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂಥ ಪ್ರಶ್ನೆಗಳಿಗೆ ಉತ್ತರ ಗೊತ್ತಿಲ್ಲ ಅಂತಾದರೆ ನೀವೇನು ಮಾಡಬೇಕು ಅಂದರೆ ಬಿಟ್ಟು ಬರಬಾರ್ದು, ಯಾವುದೇ ಪ್ರಶ್ನೆಯನ್ನು ಬಿಟ್ಟು ಬರಬಾರ್ದು. ಆವಾಗ ನಿಮಗೆ ಅಲ್ಲಿ ಒಂದು ಪ್ರಶ್ನೆ ಬರ್ತದೆ, ನನಗೆ ಉತ್ತರ ಗೊತ್ತಿಲ್ಲದಿದ್ದರೆ ನಾನೇನು ಮಾಡಬೇಕು ಎನ್ನುವಂಥ ಪ್ರಶ್ನೆ ಬಂದಾಗ ಈಗ ಯಾವುದೇ ಒಂದು ಪ್ರಶ್ನೆಯನ್ನು ತಗೊಳ್ಳಿ. ಈಗ ನವಶಿಲಾಯುಗ ಅಂತ ತಗೊಳ್ಳಿ. ಇದೆಲ್ಲ ಕೂಡ ಇತಿಹಾಸದಲ್ಲಿರುವಂತಹ ಗತಕಾಲದಲ್ಲಿ ಆದಂತಹ ಘಟನೆಗಳು, ಗತಕಾಲದಲ್ಲಿ ಆದಂತಹ ಆಡಳಿತಗಳ ಬಗ್ಗೆ ಎಲ್ಲ ಆಗಿರೋದ್ರಿಂದ ನಾವು ಒಂದು ಅಂದಾಜಿಯ ಮೇರೆಗೆ, ಒಂದು ಊಹೆಯ ಮೇರೆಗೆ, ನಮ್ಮದೇ ಒಂದು ಕಲ್ಪನೆಯ ರೀತಿಯಲ್ಲಿ ಬರಿತಾ ಹೋಗುವಂಥ ಕೆಲಸವನ್ನು ಮಾಡಬೇಕು. ನವಶಿಲಾಯುಗ, ನವಶಿಲಾಯುಗ ಎಂದರೆ ಭಾರತದ ಇತಿಹಾಸದಲ್ಲಿ ನಾವು ಬರಿತಾ ಹೋಗುವಂಥದ್ದು. ಭಾರತದ ಇತಿಹಾಸದಲ್ಲಿ ನಲ ನವಶಿಲಾಯುಗವು ಕೂಡ ಒಂದು ಯುಗ ಆಗಿರ್ತದೆ. ಈಗ ಅದು ಯುಗಗಳಲ್ಲಿ ಬರುವಂಥದ್ದು. ನವಶಿಲಾಯುಗ, ಮಧ್ಯ ಮಧ್ಯಶಿಲಾಯುಗ, ಈ ರೀತಿಯಾಗಿ ಗತಶಿಲಾಯುಗ, ಈ ರೀತಿಯಾದ ಒಂದು ಶಿಲಾಯುಗ ಎಲ್ಲ ಅದು ಒಂದರ ನಂತರ ಒಂದು ಬರುವಂಥ ಯುಗಗಳು. ಒಂದು ಊಹೆಯನ್ನು ಮಾಡಿಕೊಳ್ಳಿ ಅಥವಾ ಎಲ್ಲಿಯಾದರೂ ಕೇಳಿದ್ರ ಬಗ್ಗೆ ತಿಳ್ಕೊಳ್ಳಿ ಶಿಲಾಯುಗದ ಬಗ್ಗೆ. ಈಗ ನಾವೀಗ ಬೇರೆ ಬೇರೆ ಇತಿಹಾಸದ ಬಗ್ಗೆ ಎಲ್ಲ ತಿಳ್ಕೊಂಡಿದ್ದೇವೆ. ಅದೇ ರೀತಿ ಇದರಲ್ಲಿ ಅವರು ಒಂದು ಶಿಲಾಯುಗ ನೋಡಿ, ಭಾರತದ ಇತಿಹಾಸದ ಪೂರ್ವ ಸಂಸ್ಕೃತಿಯ ಕಾಲ ವಿಂಗಡಣೆ. ಇಲ್ಲಿ ಹಳೆ ಶಿಲಾಯುಗ, ಮಧ್ಯ ಶಿಲಾಯುಗ, ಹೊಸ ಶಿಲಾಯುಗ, ತಾಮ್ರ ಶಿಲಾಯುಗ ಎಲ್ಲ ಕೊಟ್ಟಿದ್ದಾರಲ್ಲ, ಅದನ್ನೇ ಇಲ್ಲಿ ಅವರು ಕೊಟ್ಟಿರುವಂಥದ್ದು ನವಶಿಲಾಯುಗ. ನವಶಿಲಾಯುಗ ಅಂದರೆ ಇದು ಹೊಸ ಶಿಲಾಯುಗ ನೋಡಿ. ಮೂರನೆಯ ಹಂತವೇ ಹೊಸ ಶಿಲಾಯುಗ. ಮೊದಲನೇದು ಹಳೆ ಶಿಲಾಯುಗ, ನಂತರ ಮಧ್ಯ ಶಿಲಾಯುಗ, ಮತ್ತೆ ಹೊಸ ಶಿಲಾಯುಗ, ಮತ್ತೆ ತಾಮ್ರ ಶಿಲಾಯುಗ. ಮೂರನೆಯ ಹಂತವೇ ಹೊಸ ಶಿಲಾಯುಗ ಅಂದರೆ ನವಶಿಲಾಯುಗ ಅಥವಾ ನಿಯೋಲಿಥಿನ್ ನಿಯೋಲಿಥಿಕ್. ಅಲ್ಲಿ ಇಂಗ್ಲೀಷ್ನಲ್ಲಿ ನೋಡಿ ನಿಯೋಲಿಥಿಕ್ ಏಜ್. ಕೆಲವೊಮ್ಮೆ ಕನ್ನಡದ ಪ್ರಶ್ನೆಗಳನ್ನು ನಾವು ನೋಡ್ಕೊಳ್ಬೇಕು. ನಿಯೋ ನಿಯೋಲಿಥಿಕ್ಸ್, ಮೆಸೋಲಿಥಿಕ್ ಅಂದರೆ ಮಧ್ಯಶಿಲಾಯುಗ, ಹಳೆ ಶಿಲಾಯುಗ, ಹಳೆ ಹಳೆ ಶಿಲಾಯುಗ, ಪ್ಯಾಲಿಯೋಲಿಥಿಕ್ ಏಜ್, ಮೆಸೋಲಿಥಿಕ್, ಆಮೇಲೆ ನಿಯೋಲಿಥಿಕ್. ನಿಯೋಲಿಥಿಕ್ ಅಂದರೆ ಹೊಸ ಶಿಲಾಯುಗ. ಈ ಕಾಲವು ಕ್ರಿಸ್ತಪೂರ್ವ ನಾಲ್ಕು ಸಾವಿರಕ್ಕಿಂತಲೂ ಕ್ರಿಸ್ತಪೂರ್ವ ಸಾವಿರದ ಎಂಟುನೂರವರೆಗೆ ವಿಸ್ತರಿಸಿದ್ದು, ಈ ಕಾಲದಲ್ಲಿ ಮಾನವನು ಹೊಳಪುಗೊಳಿಸಿದ ಶಿಲಾಯುಧಗಳನ್ನು ಉಪಯೋಗಿಸುತ್ತಿದ್ದ. ಅಂದರೆ ಹೊಳಪುಗೊಳಿಸಿದ್ದು, ಚೂಪುಗೊಳಿಸಿದಂತಹ, ಹೊಲ ಹೊಳಪು ಮಾಡಿದಂತಹ ಒಂದು ಎಲ್ಲ ಆಯುಧಗಳನ್ನೆಲ್ಲ ಬಳಸ್ತಾ ಇದ್ದ ಎನ್ನುವಂಥದ್ದನ್ನೇ ಒಂದು ಒಂದೂವರೆ ಪುಟದಷ್ಟಾಗುವಷ್ಟು ನಾವು ಬರಿತಾ ಹೋಗಬೇಕು. ಯಾವುದಾದ್ರೂ ಒಂದು ಪ್ರಶ್ನೆಯನ್ನು ತಗೊಂಡು ಅದನ್ನು ಊಹೆಯ ಮೇರೆಗೆ ಅಥವಾ ಒಂದು ಇತಿಹಾಸಕ್ಕೆ ಸಂಬಂಧಪಟ್ಟ ವಿಚಾರವಾಗಿ ಅದನ್ನು ನಾವು ಬರಿತಾ ಹೋಗಬೇಕು ಸ್ನೇಹಿತರೆ.
ಕೆಲವೊಂದು ನಾವು ಗೊತ್ತಿಲ್ಲದ ಪ್ರಶ್ನೆಯನ್ನಾದರೂ ಕೂಡ ವಿವರಿಸಲಿಕ್ಕೆ ಪ್ರಯತ್ನಿಸಬೇಕು. ಬಿಟ್ಟು ಬರಬೇಡಿ, ಯಾವುದೇ ಪ್ರಶ್ನೆಯನ್ನು ನೀವು ಬಿಟ್ಟು ಬರಬೇಡಿ, ಎಲ್ಲದಕ್ಕೂ ಕೂಡ ಉತ್ತರವನ್ನು ಬರೆದು ಬನ್ನಿ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಪ್ರಥಮ ಬಿ ಎ ಇತಿಹಾಸದಲ್ಲಿ ಓದಲೇಬೇಕಾಗಿರುವಂಥ ಮುಖ್ಯವಾದ ಪ್ರಶ್ನೆಗಳನ್ನು ಎಲ್ಲವನ್ನು ಕೂಡ ವಿವರಿಸಿದ್ದೇನೆ. ಸಾಧ್ಯ ಆದ ರೀತಿಯಲ್ಲಿ, ನನಗೆ ಎಷ್ಟು ಸಾಧ್ಯವೋ ಅಷ್ಟು ರೀತಿಯಲ್ಲಿ ನಾನು ಪಾಯಿಂಟ್ಸ್ಗಳನ್ನು ತಿಳಿಸ್ಕೊಟ್ಟಿದ್ದೇನೆ. ಹಾಗೆ ಪಾಯಿಂಟ್ಸ್ನ ಜೊತೆಗೆ ವಿವರಣೆಯನ್ನು ಕೂಡ ಮಾಡಿದ್ದೇನೆ. ಆ ವಿಡಿಯೋವನ್ನೆಲ್ಲ ಕೂಡ ನಾನು ಪ್ಲೇ ಲಿಸ್ಟಲ್ಲಿ ಹಾಕಿದ್ದೇನೆ. ಪ್ರಥಮ ಬಿ ಎ ಇತಿಹಾಸ ಎನ್ನುವಂಥ ಪ್ಲೇ ಲಿಸ್ಟ್ ಗುಂಪಲ್ಲಿ ಎಲ್ಲವನ್ನು ಕೂಡ ಪ್ರಥಮ ಬಿ ಎ ಇತಿಹಾಸದ ಎಲ್ಲ ಪ್ರಶ್ನೋತ್ತರಗಳನ್ನು ನೀವು ಅದರಲ್ಲಿ ನೋಡ್ಕೊಳ್ಬೋದು. ನಿಮ್ಮ ಪ್ಲೇ ಲಿಸ್ಟ್ ಈಗ ಒಂದು ಯೂಟ್ಯೂಬ್ ಇದಕ್ಕೆ ಹೋದಾಗ ನಿಮಗಲ್ಲಿ ಪ್ಲೇ ಲಿಸ್ಟ್ ಅಂತ ಗ್ರೂಪ್ ಇರ್ತದಲ್ಲ, ಆ ಪ್ಲೇ ಲಿಸ್ಟನ್ನು ಓಪನ್ ಮಾಡಿದರೆ ಎಲ್ಲ ವಿಷಯಗಳನ್ನು ಕೂಡ ಒಂದೊಂದು ಗ್ರೂಪ್ ಮಾಡಿ ನಾನು ಅದರಲ್ಲಿ ಹಾಕಿದ್ದೇನೆ, ಅದನ್ನು ನೀವು ನೋಡ್ಕೊಳ್ಳಿ. ಹಾಗೆಯೇ ಮುಖ್ಯವಾದಂಥ ಪ್ರಶ್ನೆಗಳು, ಹಳೆಯ ಪ್ರಶ್ನೆ ಪತ್ರಿಕೆಗಳ ವಿವರಣೆ ಎಲ್ಲವನ್ನು ಕೂಡ ಅದರಲ್ಲೇ ಹಾಕಿರ್ತೇನೆ. ನಿಮಗೆ ಸಮಯ ಇದ್ದಾಗ, ಫ್ರೀ ಇದ್ದಾಗ ನೋಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.